ಹೈ ಮೀಟಿಂಗ್ ಆಗಿದೆ ನಿನ್ನೆ, ನೋಡಿದ್ರೆ ನಿಮ್ಗೆ ಅದ್ರ ಬಗ್ಗೆನೇ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಎರಡು ಪ್ರಮುಖ ಸಭೆಗಳು ನಡೆದ್ವು ನಿನ್ನೆ ಕಾಂಗ್ರೆಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ. ಈ ಪ್ರಮುಖ ಸಭೆಯಲ್ಲಿ ಪ್ರಮುಖವಾಗಿ bk hariprasad ಅವರು ಕೂಡ ಅಸಮಾಧಾನಿತ ಪ್ರಮುಖ ನಾಯಕರಲ್ಲಿ ಅವರು ಕೂಡ ಒಬ್ರು. ಅವರು ಮುಖ್ಯಮಂತ್ರಿ ಮಾಡೋದು ಗೊತ್ತು, ತೆಗೆಯೋದು ಗೊತ್ತು ಅಂತ ಹೇಳಿದ್ರು. ಈ ಒಂದು ಮಾತುಗಳು ಸಾಕಷ್ಟು ಅಸ್ತ್ರ ಆಗ್ಬಿಟ್ಟಿತ್ತು ವಿರೋಧ ಪಕ್ಷಗಳಿಗೆ. ಈಗ ಅವರನ್ನ ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಮುಂದಾದಂತೆ ಕಾಣಿಸ್ತಾ ಇದೆ. ಈಗ ಎಲ್ಲೊಂದ್ ಕಡೆ ಸಂಪುಟ ರಚನೆ ಆಗಿ ಎರಡು ತಿಂಗಳಾಗಿಲ್ಲ, ಪುನರ್ರಚನೆಯ ಮಾತುಗಳು ಕೇಳಿ ಬರ್ತಾ ಇದೆ. ಬಿ ಕೆ ಹರಿಪ್ರಸಾದ್ಗೆ ಸಚಿವ ಸ್ಥಾನ ಕೊಡ್ತಾರಾ ಅನ್ನುವಂತ ಒಂದು ಪ್ರಶ್ನೆ ಇದೆ. ಯಾರಿಗೆ ಕೋ ಕೊಡ್ತಾರೆ ಅನ್ನುವಂಥದ್ದೇ ಈಗ ಸಸ್ಪೆನ್ಸ್ ಇರುವಂಥದ್ದು. ಅವರಿಗೆ ಕೊಡೋದಾದರೆ ಹೇಳ್ತಾ ಇರೋದು, ಅವ್ರನ್ನ ಅಕಸ್ಮಾತ್ ಮಾಡ್ಬಿಟ್ರೆ ಇನ್ನು ರೇನಲ್ಲೇ ಇದೆ ಇದೆಲ್ಲವೂ ಕೂಡ ಪ್ರಶ್ನೆ ಮತ್ತು ಉತ್ತರಗಳು. ಅವರನ್ನ ಏನಾದ್ರೂ ಮಾಡೋದಾದ್ರೆ ಮಂತ್ರಿಯನ್ನಾಗಿ ಯಾರಿಗೆ ಕೋಕ್ ಕೊಡ್ತಾರೆ? ಆಕ್ಚುಲಿ ಪಕ್ಷದಲ್ಲಿ ಒಂದು ಜವಾಬ್ದಾರಿಯನ್ನ ಕೊಡ್ಲಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು. Because ಅವರು ಮಂತ್ರಿ ಆಗುವಂತ ಎಲ್ಲಾ ಸಾಧ್ಯತೆ ಅರ್ಹತೆ ಇದ್ದಂಥವ್ರು, ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತ ನಾಯಕರ ಪೈಕಿ ಅಗ್ರಗಣ್ಯರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ bk hariprasad ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಈಗ bk hariprasad ಅವರಿಗೆ ಮಂತ್ರಿಗಿರಿ ಕೊಡಲಾಗುತ್ತಾ ಅನ್ನುವಂಥ ಪ್ರಶ್ನೆಗೊಂದು ಉತ್ತರ ಸಿಗ್ಬೇಕಾಗಿದೆ. Because ಸಂಪೂರ್ಣವಾಗಿ ಪೂರ್ಣ ಪ್ರಮಾಣದ ಸಚಿವ ಸಂಪುಟ ಇರುವಂತದ್ದು ರಾಜ್ಯದಲ್ಲಿ ಎಷ್ಟೋ ವರ್ಷಗಳ ಬಳಿಕ. ಆದ್ರೆ ಒಂದು ಸಚಿವ ಸ್ಥಾನನೂ ಕೂಡ ಖಾಲಿ ಇಲ್ಲದಿರುವಂತ ಹಿನ್ನೆಲೆಯಲ್ಲಿ ಯಾರಿಗಾದ್ರೂ ರಾಜೀನಾಮೆ ಕೊಟ್ಬಿಟ್ಟು ಕೊಡ್ಬೇಕಾಗತ್ತೆ. ಸೊ ಕಾದ್ ನೋಡ್ಬೇಕು, ಯಾರಿಗಾದ್ರೂ ರಾಜೀನಾಮೆ ಕೊಟ್ಬಿಟ್ಟು ಏನಾದ್ರೂ ಕೊಡ್ತಾರಾ ಅಂತ. bk hariprasad ಅವರಿಗೆ ಮಂತ್ರಿ ಸ್ಥಾನ ಕೊಡಿಸ್ಲಿಕ್ಕೆ dk shivakumar ಅವರಂತೂ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಮೂಲಕ dk shivakumar ಅವರು ಸರ್ಕಸ್ ಮಾಡ್ತಾ ಇದ್ದಾರೆ. ಖರ್ಗೆ ಜೊತೆ ಚರ್ಚೆಯನ್ನ ಮಾಡಿದ್ದಾರಂತೆ dk shivakumar ಅವರು. ಸಿದ್ದರಾಮಯ್ಯ ಓಟಕ್ಕೆ ಬ್ರೇಕ್ ಹಾಕ್ಲಿಕ್ಕೆ dk shivakumar ಅವರು ಪ್ರಯತ್ನ ಏನಾದ್ರೂ ಪಡ್ತಾ ಇದ್ದಾರೆ ಇವರಿಗೆ ಕೊಡಿಸುವ ಮುಖಾಂತರ. Because ಮತ್ತೊಂದು ಧ್ವನಿ ಸಿಕ್ಕಂತಾಗತ್ತೆ ಸಿದ್ದರಾಮಯ್ಯನವರ ವಿರುದ್ಧ ಸಚಿವ ಸಂಪುಟ ಸಭೆ ಅಥವಾ ಅವ್ರು ಏನಾದ್ರೂ ಕೈಗೊಳ್ಳುವಂತ ನಿರ್ಧಾರದಲ್ಲಿ ಅದಕ್ಕೆ ಏನಾದ್ರೂ ಆಕ್ಷೇಪ ವ್ಯಕ್ತಪಡಿಸುವಂತದ್ರ ಬಗ್ಗೆ ನೋಡೋದಾದ್ರೆ bk hariprasad ಅವರು dk shivakumar ಅವರ ಟೀಮ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾ ಸಂಪುಟದಲ್ಲಿ ಆಪ್ತ ಸಚಿವರ ಸಂಖ್ಯೆಯನ್ನ ಹೆಚ್ಚಿಸ್ಕೊಳ್ಳಿಕ್ಕೂ ಕೂಡ dk shivakumar ಅವರು ಏನಾದ್ರೂ ಪ್ಲಾನ್ ಮಾಡ್ತಾ ಇದ್ದಾರೆ ಇದರ ಮುಖಾಂತರ ಅನ್ನುವಂತ ಒಂದು ಪ್ರಶ್ನೆ ಕೂಡ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ತಿಮ್ಮೇಗೌಡ್ರೆ, ಪೂರ್ಣ ಪ್ರಮಾಣದ ಸಂಪುಟ ಇರುವಂತದ್ದು ನಮ್ಮ ರಾಜ್ಯದಲ್ಲಿ ಎಷ್ಟೋ ವರ್ಷಗಳ ಬಳಿಕ ಪೂರ್ಣ ಪ್ರಮಾಣದ ಒಂದು ಸಂಪುಟ ಇದೆ. ಇನ್ನು ಎರಡು ತಿಂಗಳಾಗಿಲ್ಲ ಸರ್ಕಾರ ಬಂದು. ಏನಾದ್ರೂ hariprasad ಅವ್ರನ್ನ ಸರ್ಕಾರದ ಭಾಗವಾಗಿ ತೆಗೆದುಕೊಳ್ಬೇಕು ಅಂದ್ರೆ ಯಾರ ಕೈಲಾದ್ರೂ ರಾಜೀನಾಮೆ ಕೊಡ್ಸಿದ್ರೆ ಮಾತ್ರನೇ ಸಾಧ್ಯ. ಆ ರೀತಿಯಾಗಿ ಯಾರಿದ್ದಾರೆ ಅಂತ. Because ಇಲ್ಲಿ ಪ್ರದೇಶ ಪ್ರಾದೇಶಿಕವಾರು ಮತ್ತು ಒಂದ್ ಕಡೆ ಜಾತಿವಾರು ಎಲ್ಲವನ್ನೂ ಕೂಡ ಅಳೆದು ತೂಗಿ ಸಚಿವ ಸಂಪುಟವನ್ನ ರಚನೆ ಮಾಡಲಾಗಿದೆ. ಲೋಕಸಭೆಯನ್ನ ಲೆಕ್ಕಾಚಾರವನ್ನ ಹಾಕೊಂಡು ಸಚಿವ ಸ್ಥಾನವನ್ನ ಕೊಡ್ಲಾಗಿರುವಂತದ್ದು. ಏನ್ ಮಾಡ್ತಾರೆ ಅಂತ ಪಕ್ಷದಲ್ಲಿ ಜವಾಬ್ದಾರಿ ಕೊಡುವಂತದ್ದಾದ್ರೆ ಈಸಿ ಇದಾವೆ, ಬಟ್ ಸಚಿವ ಸಂಪುಟಕ್ಕೆ ಸೇರಿಸಬೇಕು ಅಂದ್ರೆ ತುಂಬಾ ಟಫ್ ಇರುವಂತದ್ದು.
ಹೈಕಮಾಂಡ್ ಮನ್ಸು ಮಾಡಿದ್ರೆ ಇದ್ಯಾವುದೂ ಕೂಡ ದೊಡ್ಡದೇನಲ್ಲ ಪೃಥ್ವಿರಾಜ್. ಯಾಕಂತ ಹೇಳಿದ್ರೆ ಹೈಕಮಾಂಡ್ಗೆ ತುಂಬ ಸನಿಹದಲ್ಲಿರ್ತಕ್ಕಂಥವ್ರು ಬಿ ಜೆ ಸಾರಿ ಕಾಂಗ್ರೆಸ್ನ ಹಿರಿಯ ನಾಯಕ ಬಿ ಕೆ ಹರಿಪ್ರಸಾದ್ ಅವರು. ಕಾಂಗ್ರೆಸ್ ಏನು ಕಾಂಗ್ರೆಸ್ನ ಹಿರಿಯ ನಾಯಕರಾಗಿರ್ತಕ್ಕಂಥ ಬಿ ಕೆ ಹರಿಪ್ರಸಾದ್ ಅವರು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಎಷ್ಟು ಒಡನಾಟವನ್ನು ಹೊಂದಿದ್ದರೋ ರಾಜ್ಯದಲ್ಲೂ ಕೂಡ ತಮ್ಮದೇ ಆದಂಥ ಸಿದ್ದರಾಮಯ್ಯನವರ ವಿರೋಧಿ ಬಣದಲ್ಲೂ ಕೂಡ ಅಷ್ಟೇ ಆಕ್ಟಿವ್ ಆಗಿ ಅಷ್ಟೇ ಒಂದು ಇದರಲ್ಲಿ ಪ್ರಬಲವಾಗಿ ಗುರುತಿಸ್ಕೊಂಡಿರ್ತಕ್ಕಂಥದ್ದು. ಸೊ ಹೀಗಾಗಿ ಸಿ ಎಂ ಸಿದ್ದರಾಮಯ್ಯನವರನ್ನ ಸಿ ಎಂ ಸಿದ್ದರಾಮಯ್ಯನವರ ವಿರೋಧಿ ಬಣ ಇದೀಗ ಬಿ ಕೆ ಹರಿಪ್ರಸಾದ್ ಅವ್ರನ್ನ ಕ್ಯಾಬಿನೆಟ್ಗೆ ಸೇರಿಸುವಂಥದ್ದು ವಿಚಾರದಲ್ಲಿ ಒಂದು ರೀತಿ ಸಾಕಷ್ಟು ಕಾರ್ಯತಂತ್ರವನ್ನು ಕೂಡ ಮಾಡಿರ್ತಕ್ಕಂಥದ್ದು. ನೋಡಿ, ನಿನ್ನೆ ಏನು ಮಹತ್ವದ ಒಂದು ರಾಜ್ಯ ನಾಯಕರ ಸಭೆ ನಡೆದಿರ್ತಕ್ಕಂಥದ್ದು. ಈ ಒಂದು ಸಭೆಯ ಬಳಿಕ ಬಿ ಕೆ ಹರಿಪ್ರಸಾದ್, ಮಲ್ಲಿಕಾರ್ಜುನ್ ಖರ್ಗೆ ಮತ್ತೊಂದು ಕಡೆಯಾಗಿ ಡಿ ಕೆ ಶಿವಕುಮಾರ್ ಸೇರಿದಂತೆ ಸಿದ್ದರಾಮಯ್ಯನವರ ವಿರೋಧಿ ಬಣ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆ ಚರ್ಚೆಯನ್ನು ನಡೆಸಿದ್ದಾರೆ ಎನ್ನಲಾಗ್ತದೆ. ಬಿ ಕೆ ಹರಿಪ್ರಸಾದ್ ಅವ್ರನ್ನ ಕ್ಯಾಬಿನೆಟ್ಗೆ ತೆಗೆದುಕೊಳ್ಬೇಕು ಸರ್, ಇಲ್ಲದೇ ಇದ್ರೆ ಏನು ಸರ್ಕಾರ ಆಕ್ಟಿವ್ ಅಂದ್ರೆ ಸಿದ್ದರಾಮಯ್ಯನವರ ಓಟಕ್ಕೆ ಬ್ರೇಕ್ ಹಾಕೋದಕ್ಕೆ ಸಾಧ್ಯ ಇಲ್ಲ. ಮತ್ತೊಂದು ಕಡೆಯಾಗಿ ಸಿ ಇನ್ನು ಬಿ ಕೆ ಹರಿಪ್ರಸಾದ್ ಅವರು ಪಕ್ಷಕ್ಕೆ ದುಡಿದಿದ್ದಾರೆ, ಸಾಕಷ್ಟು ವರ್ಷಗಳಿಂದಲೂ ಕೂಡ ತಮ್ಮದೇ ಆದಂತಹ ಏನು ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಒಂದು ಅಗತ್ಯತೆ ಕ ಏನು ಸಚಿವ ಸಂಪುಟಕ್ಕಿದೆ, ಹೀಗಾಗಿಯೇ ಬೇಕು, ಇಲ್ಲದೇ ಇದ್ರೆ ನಾವು ಸಿದ್ದರಾಮಯ್ಯನವರ ಓಟಕ್ಕೆ ಬ್ರೇಕ್ ಹಾಕೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಸಿ ಏನು ಸಿದ್ದರಾಮಯ್ಯನವರ ವಿರೋಧಿ ಬಣ ಲೆಕ್ಕಾಚಾರದಲ್ಲಿರ್ತಕ್ಕಂಥದ್ದು. ಸೊ ಹೀಗಾಗಿಯೇ ಏನು ಬಿ ಕೆ ಹರಿಪ್ರಸಾದ್ ಅವ್ರನ್ನ ಒಂದು ವೇಳೆ ಏನಾದರೂ ಕ್ಯಾಬಿನೆಟ್ಗೆ ತೆಗೆದುಕೊಂಡಿದ್ದೇ ಆಗಿದ್ದಲ್ಲಿ ಡಿ ಕೆ ಶಿವಕುಮಾರ್ ಅವರ ಸಂಖ್ಯಾಬಲ ಹೆಚ್ಚಾಗುತ್ತೆ ಅಂತ. ಯಾಕಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಅವರು ಭವಿಷ್ಯದ ದೃಷ್ಟಿಯಿಂದ ಏನು ಸಚಿವ ಸಂಪುಟದಲ್ಲೂ ಮತ್ತು ಶಾಸಕಾಂಗ ಇದರಲ್ಲೂ ಕೂಡ ಏನು ತಮ್ಮ ಸಂಖ್ಯಾಬಲವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಈಗಲಿಂದ ತಯಾರಿಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದರ ಒಂದು ಭಾಗವಾಗಿಯೇ ಇತ್ತೀಚೆಗಷ್ಟೇ ಮಂಡ್ಯ ಶಾಸಕರಾಗಿರ್ತಕ್ಕಂಥ ರವಿ ಗಣಿಗವರ ನೇತೃತ್ವದಲ್ಲಿ ಏನು ಯೂತ್ ಶಾಸಕರುಗಳನ್ನ ಅಂದ್ರೆ ಸುಮಾರು ಇತ್ತೀಚೆಗೆ ಗೆದ್ದಿರ್ತಕ್ಕಂಥ ಹೊಸ ಎಪ್ಪತ್ತು ಮಂದಿ ಶಾಸಕರ ಪೈಕಿ ಐವತ್ತು ಮಂದಿ ನೂತನ ಶಾಸಕರುಗಳಿಗೆ ಅಂದ್ರೆ ಯಂಗ್ಸ್ಟರ್ ಶಾಸಕರುಗಳಿಗೆ ಒಂದು ಔತಣಕೂಟವನ್ನು ಕೂಡ ಹಮ್ಮಿಕೊಂಡಿದ್ರು. ಇದೀಗ ಬಿ ಕೆ ಹರಿಪ್ರಸಾದ್ ಅವ್ರನ್ನ ಕ್ಯಾಬಿನೆಟ್ಗೆ ಸೇರಿಸಿದ್ದೇ ಆಗಿದ್ದಲ್ಲಿ ಸಿದ್ದರಾಮಯ್ಯನವ್ರಿಗೂ ಕೂಡ ಟಾಂಗ್ ಕೊಟ್ಟಂಗಾಗುತ್ತೆ, ಮತ್ತೊಂದು ಕಡೆಗೆ ತಮ್ಮ ಸಂಖ್ಯಾಬಲವೂ ಕೂಡ ಹೆಚ್ಚಿದಂಗಾಗುತ್ತೆ, ಅಂದ್ರೆ ಹೆಚ್ಚಿಸ್ಕೊಂಡಂಗಾಗುತ್ತೆ. ಕ್ಯಾಬಿನೆಟ್ನಲ್ಲಿ ಸಚಿವ ಸಂಪುಟದ ಸಹೋದ್ಯೋಗಿಗಳ ಸಂಖ್ಯೆ, ತಮ್ಮ ಬೆಂಬಲಿಗರ ಸಂಖ್ಯೆಯನ್ನು ಹೆಚ್ಚಿಸ್ಕೊಂಡಾಗುತ್ತೆ. ಈ ರೀತಿಯಾದಂಥ ಒಂದು ಲೆಕ್ಕಾಚಾರದಲ್ಲಿರ್ತಕ್ಕಂಥದ್ದು.
ಓಕೆ
ಆದ್ರೆ ಈ ಒಂದು ಸಿದ್ದರಾಮಯ್ಯನವರ ವಿನೋ ವಿರೋಧಿ ಬಣಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿ ಮನ್ನಣೆ ನೀಡುತ್ತಾ, ಅಥವಾ ಒಂದ್ ವೇಳೆ ಬಿ ಕೆ ಹರಿಪ್ರಸಾದ್ ಅವ್ರಿಗೆ ವಾರ್ನಿಂಗ್ ಮಾಡುತ್ತಾ, ಅಥವಾ ಡಿ ಕೆ ಶಿವಕುಮಾರ್ ಅವರ ಒಂದು ಏನು ಈ ಒಂದು ಬೇಡಿಕೆಗೆ ಹೈಕಮಾಂಡ್ ಏನಾದರೂ ವಾರ್ನಿಂಗ್ ಕೊಡುತ್ತಾ ಅಥವಾ ಮನ್ನಣೆ ನೀಡುತ್ತಾ, ಹೀಗೆ ಹತ್ತು ಹಲವಾರು ಚರ್ಚೆಗಳು, ಕುತೂಹಲಗಳು ನವದೆಹಲಿಯ ನವದೆಹಲಿಯಲ್ಲಿ ನಡೆದಿರ್ತಕ್ಕಂಥ ಕಾಂಗ್ರೆಸ್ನ ಬೆಳವಣಿಗೆಗಳಿಂದ ಕೇಳಿಬರ್ತಾ ಇರ್ತಕ್ಕಂಥದ್ದು.
ಓಕೆ ಧನ್ಯವಾದ ತಿಮ್ಮೇಗೌಡರು ನಿಮ್ಮೆಲ್ಲ ಮಾಹಿತಿಗಾಗಿ.
ಪೃಥ್ವಿರಾಜ್.